ಒಂದ್ ನಿಮಿಷ ವಿನೋರ ಮಾತಾಡ್ತೀನಿ. ಪಾಕಿಸ್ತಾನದಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡಿದೆ. ಲಾಹೋರ್ ಏರ್ ಸ್ಪೇಸ್ ಬಂದನ್ನ ಮಾಡಿದ ಪಾಕಿಸ್ತಾನ. ಎಮರ್ಜೆನ್ಸಿ ಘೋಷಣೆ ಮಾಡಲೇಬೇಕು. ನಮ್ಮ ಭಾರತೀಯರನ್ನ ಹುಡುಕಿ ಹುಡುಕಿ ಧರ್ಮವನ್ನ ಕೇಳಿ ಕೇಳಿ ಹೊಡೆದ್ರಲ್ವಾ? ನೀವು ಅನ್ನ ಹಾಕಿ ಬೆಳೆಸಿದವರಿಂದ ನಿಮಗೆ ಇವತ್ತು ಇಂಥ ಒಂದು ಪರಿಸ್ಥಿತಿ ಬಂದಿರೋದು. ನೀವು ಪಾಕಿಸ್ತಾನದವರು ಯಾರಿಗೆ ಅನ್ನ ಹಾಕಿ ಬೆಳೆಸಿದ್ರಲ್ಲ, ಊಟ ಹಾಕಿ ಬೆಳೆಸಿದ್ರಲ್ಲ, ಚೆನ್ನಾಗಿ ಮೇಯಿಸಿದ್ರಲ್ಲ, ಅವರಿಂದ ಬಂದಂತ ಸ್ಥಿತಿ ಇದು. ಎಮರ್ಜೆನ್ಸಿ ಘೋಷಣೆ ಮಾಡಿಕೊಂಡಿದೆ. ಕರ್ಮ ರಿಟರ್ನ್. ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ ಪತನಗುಟ್ಟೋಗಿದೆ. ಮತ್ತೆ ಪ್ರತೀಕಾರದ ಭೀತಿ ಪಾಕಿಸ್ತಾನಕ್ಕಿದೆ. ಪಾಕಿಸ್ತಾನದಲ್ಲಿ ಇವತ್ತು ಶಾಲಾ ಕಾಲೇಜುಗಳು ಬಂದಾಗಿದೆ. ಶಾಲಾ ಕಾಲೇಜುಗಳು ಬಂದಾಗಿದೆ. ಏರ್ಪೋರ್ಟ್ಗಳು ಕ್ಲೋಸ್, ಏರ್ ಬೇಸ್ಗಳು ಕ್ಲೋಸ್, ವಾಯು ಪ್ರದೇಶಗಳು ಕ್ಲೋಸ್. ಎಮರ್ಜೆನ್ಸಿ. ಇವತ್ತಿನ ಸ್ಥಿತಿಗೆ ನೀವೇ ಕಾರಣ. ಕುರಿ ಕೊಪ್ಸಿದ್ದು ನೀವೇ, ಆ ಕುರಿಯನ್ನ ಚೂ ಬಿಟ್ಟಿದ್ದು ನೀವೇ, ಆ ಕುರಿಯನ್ನ ಬಲಿ ಪಡಿತಾ ಇರೋದು ಮಾತ್ರ ಭಾರತದವರು. ಆಪರೇಷನ್ ಸಿಂಧೂರ್ ಹೆಸರಲ್ಲಿ ನಿಮಗೆ ಆ ಸಿಂಧೂರದ ಬೆಲೆ, ಅದರ ಪ್ರಾಮುಖ್ಯತೆ, ನಮ್ಮ ಸಂಸ್ಕೃತಿ ಏನು ಅಂತ ಹೇಳಿ ಈ ಏರ್ ಸ್ಟ್ರೈಕ್ ಮೂಲಕ ನಿಮಗೆ ತಿಳಿಸಿಕೊಟ್ಟಿದೆ. ಸಿಂಧೂರವನ್ನ ಅಳಿಸುವಂತ ಕೆಲಸವನ್ನ ಮಾಡಿದ್ದು ಉಗ್ರರು. ಸಿಂಧೂರವನ್ನ ಯಾವ ರೀತಿಯಾಗಿ ನೀವು ಅಳಿಸಿದ್ರೋ ಅದೇ ರೀತಿಯಾಗಿ ಭಾರತ ಕೂಡ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುತ್ತೆ. ಇದು ಆರಂಭ. ಗೇಮ್ ಬಿಗಿನ್ಸ್ ಅಂತ ಹೇಳ್ತೀವಲ್ಲ, ಈಗ ಆರಂಭ ಆಗಿದೆ ಅಷ್ಟೇ. ಇನ್ನು ವೇಟ್ ಮಾಡಿ, ಇನ್ನು ವೇಟ್ ಮಾಡಿ. ನೀವು ಎಷ್ಟು ಬುಲೆಟ್ ಹೊಡಿತೀರಿ? 10 ಬುಲೆಟ್ ಹಾರಿಸ್ತೀರಾ? 1000 ಬುಲೆಟ್ ಬರ್ತಾವ ನಿಮ್ ಕಡೆ. ನೀವು ಶೆಲ್ ಹಾರಿಸಿದ್ರೆ ಮಿಸೈಲ್ ತೂರಿ ಬರ್ತಾವ ನಿಮ್ ಕಡೆ. ಗಡಿ ಭಾಗದಲ್ಲಿ ಫುಲ್ ಅಲರ್ಟ್ ಆಗಿದ್ದಾರೆ. ಪಾಕಿಸ್ತಾನದಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಭಯ, ನಾವು ರೆಡಿ ಆಗಿದ್ದೀವಿ, ನಾವು ಸಿದ್ಧರಾಗಿದ್ದೀವಿ, ಬನ್ನಿ. ನಮ್ಮವರು ರೆಡಿ ಆಗಿದ್ದಾರೆ, ಕಾಯ್ತಾ ಇದ್ದಾರೆ. ಇಷ್ಟು ದಿನದಿಂದ ಕಾಯ್ತಾ ಇದ್ದಾರೆ ಅಂತಂದ್ರೆ ಒಬ್ಬೊಬ್ಬ ಸಿಕ್ಕಿದ್ರು ಕೂಡ ಉಗ್ರರನ್ನ ಅವರ ಗುರುತು ಸಿಗಬಾರದು, ಆ ತರ ಉಡೀಸ್ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ.
ಅವತ್ತು ಆ ಚಿಕ್ಕ ಮಗು ಅಪ್ಪ ಪ್ಲೀಸ್ ಎದ್ದು ಬಾ ಅಂತೇಳಿ ಕಣ್ಣೀರಾಗ್ತಿತ್ತಲ್ಲ, ಅದನ್ನ ನೋಡಿ ನಮ್ಮ ಯೋಧರ ರಕ್ತ ಕುದಿತಾ ಇತ್ತು. ಮದುವೆ ಆಗಿನ್ನೂ ಒಂದು ವಾರ ಆಗಿಲ್ಲ, ನನ್ನ ಗಂಡನ ನಾನು ಕಳ್ಕೊಂಡೆ ಅಂತೇಳಿ ಆ ಹೆಣ್ಣು ಮಗು ಕಣ್ಣೀರಾಗ್ತಲ್ಲ, ಅದನ್ನ ನೋಡಿದಂತ ನಮ್ಮ ಯೋಧರ ರಕ್ತ ಕುದಿಯೋದಕ್ಕೆ ಶುರುವಾಗಿತ್ತು. ಇಷ್ಟೆಲ್ಲ ಆದ್ಮೇಲೆ ಇನ್ನು ಸುಮ್ಮನೆ ಕೂರೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಘಂಟಾಘೋಷವಾಗಿ ಘೋಷಣೆಯನ್ನ ಮಾಡಿದ್ರು. ಬಿಹಾರದಲ್ಲಿ ಅಮಿತ್ ಶಾ ಅವರು ಮಹಾರಾಷ್ಟ್ರದಲ್ಲಿ ನಿಂತು ಸಂದೇಶವನ್ನ ಕೊಟ್ಟಿದ್ರು. ಇಲ್ಲಿಂದ ಸಂದೇಶವನ್ನ ಕೊಡ್ತಾ ಇದೀವಿ, ರೆಡಿ ಇರಿ, ಹೊಡಿತೀವಿ ಹೊಡಿತೀವಿ ಹೊಡಿತೀವಿ, ನುಗ್ಗಿ ಹೊಡಿತೀವಿ, ಹೇಳಲ್ಲ, ಹೊಡೆದಾದ್ಮೇಲೆ ಹೇಳ್ತೀವಿ ಅಂದಿದ್ರು. ಹೊಡೆದ್ರು, ಈಗ ಹೇಳಿದ್ರು. ಏನಂತ ಹೇಳಿದ್ರು? ಜೈ ಹಿಂದ್ ಅಂತ ಹೇಳಿದ್ರು. ಹೊಡಿತೀವಿ ಅಂತ ಹೇಳಿದ್ರು, ಹೊಡೆಯೋದಕ್ಕಿಂತ ಮುಂಚೆ ಹೇಳಿಲ್ಲ. ಹೊಡೆದಾದ್ಮೇಲೆ ಜೈ ಹಿಂದ್, ನಾವು ಹೊಡೆದಿದೀವಿ, ಅದಕ್ಕೆ ಹೆಸರನ್ನ ಇಟ್ಟಿದೀವಿ ಆಪರೇಷನ್ ಸಿಂಧೂರ ಅಂತೇಳಿ ಅಂತ. ಜಾಯಿಂಟ್ ಆಪರೇಷನ್ ಮಾಡಿದ್ದು, ಜಾಯಿಂಟ್ ಆಪರೇಷನ್. ನಮ್ಮ ಮೂರು ಪಡೆಗಳು ಈ ಕ್ಷಣಕ್ಕೆ ಸಿದ್ಧವಾಗಿದೆ. ಸಮುದ್ರದಲ್ಲಿ ಬರ್ತೀರಾ ಬನ್ನಿ, ಆಕಾಶದಲ್ಲಿ ಬರ್ತೀರಾ ಬನ್ನಿ, ಭೂಮಿ ಮೇಲೆ ಬರ್ತೀರಾ ಬನ್ನಿ, ಎಲ್ಲಾ ಕಡೆಯಿಂದಲೂ ಕೂಡ ಚಕ್ರವ್ಯೂಹವನ್ನ ನಿರ್ಮಾಣ ಮಾಡಲಾಗಿದೆ. ನೀವು ಚಕ್ರವ್ಯೂಹದ ಒಳಗಡೆ ಬಂದು ಸಿಕ್ಕಾಕೋಬೇಕಷ್ಟೇ. ಚಕ್ರವ್ಯೂಹದಲ್ಲಿ ಬಂದು ಸಿಕ್ಕಾಕೋಬೇಕಷ್ಟೇ. ಬನ್ನಿ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ನ ಎಲ್ಲಾ ಸ್ಟಾಫ್ ಸುಮಾರು 22 ಜನ ಇವತ್ತು ಗಡಿ ಭಾಗದಿಂದಲೇ ಲೈವ್ ರಿಪೋರ್ಟ್ ಅನ್ನ ಮಾಡ್ತಿದ್ದಾರೆ, ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೊಡ್ತಿದ್ದಾರೆ. ನನ್ನ ಇಬ್ಬರು ಸಹೋದರಿ, ಒಂದ್ ನಿಮಿಷ ವಿನೋರ ಮಾತಾಡ್ತೀನಿ. ಪಾಕಿಸ್ತಾನದಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡಿದೆ, ಲಾಹೋರ್ ಏರ್ ಸ್ಪೇಸ್ ಬಂದನ್ನ ಮಾಡಿದ ಪಾಕಿಸ್ತಾನ. ಎಮರ್ಜೆನ್ಸಿ ಘೋಷಣೆ ಮಾಡಲೇಬೇಕು. ನಮ್ಮ ಭಾರತೀಯರನ್ನ ಹುಡುಕಿ ಹುಡುಕಿ ಧರ್ಮವನ್ನ ಕೇಳಿ ಕೇಳಿ ಹೊಡೆದ್ರಲ್ವಾ? ನೀವು ಅನ್ನ ಹಾಕಿ ಬೆಳೆಸಿದವರಿಂದ ನಿಮಗೆ ಇವತ್ತು ಇಂಥ ಒಂದು ಪರಿಸ್ಥಿತಿ ಬಂದಿರೋದು. ನೀವು ಪಾಕಿಸ್ತಾನದವರು, ಯಾರಿಗೆ ಅನ್ನ ಹಾಕಿ ಬೆಳೆಸಿದ್ರಲ್ಲ, ಊಟ ಹಾಕಿ ಬೆಳೆಸಿದ್ರಲ್ಲ, ಚೆನ್ನಾಗಿ ಮೇಯಿಸಿದ್ರಲ್ಲ, ಅವರಿಂದ ಬಂದಂತ ಸ್ಥಿತಿ ಇದು. ಎಮರ್ಜೆನ್ಸಿ ಘೋಷಣೆ ಮಾಡಿಕೊಂಡಿದೆ. ಕರ್ಮ ರಿಟರ್ನ್. ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ ಪತರುಗುಟ್ಟೋಗಿದೆ.
ಮತ್ತೆ ಪ್ರತೀಕಾರದ ಭೀತಿ ಪಾಕಿಸ್ತಾನಕ್ಕಿದೆ. ಪಾಕಿಸ್ತಾನದಲ್ಲಿ ಇವತ್ತು ಶಾಲಾ ಕಾಲೇಜುಗಳು ಬಂದಾಗಿದೆ, ಶಾಲಾ ಕಾಲೇಜುಗಳು ಬಂದಾಗಿದೆ, ಏರ್ಪೋರ್ಟ್ಗಳು ಕ್ಲೋಸ್, ಏರ್ ಬೇಸ್ಗಳು ಕ್ಲೋಸ್, ವಾಯು ಪ್ರದೇಶಗಳು ಕ್ಲೋಸ್, ಎಮರ್ಜೆನ್ಸಿ. ಇವತ್ತಿನ ಸ್ಥಿತಿಗೆ ನೀವೇ ಕಾರಣ. ಕುರಿ ಕೊಪ್ಸಿದ್ದು ನೀವೇ, ಆ ಕುರಿಯನ್ನ ಚೂ ಬಿಟ್ಟಿದ್ದು ನೀವೇ, ಆ ಕುರಿಯನ್ನ ಬಲಿ ಪಡಿತಾ ಇರೋದು ಮಾತ್ರ ಭಾರತದವರು. Operation Sindoor ಹೆಸರಲ್ಲಿ ನಿಮಗೆ ಆ ಸಿಂಧೂರದ ಬೆಲೆ, ಅದರ ಪ್ರಾಮುಖ್ಯತೆ, ನಮ್ಮ ಸಂಸ್ಕೃತಿ ಏನು ಅಂತ ಹೇಳಿ ಈ ಏರ್ ಸ್ಟ್ರೈಕ್ ಮೂಲಕ ನಿಮಗೆ ತಿಳಿಸಿಕೊಟ್ಟಿದೆ. ಸಿಂಧೂರವನ್ನ ಅಳಿಸುವಂತ ಕೆಲಸವನ್ನ ಮಾಡಿದ್ದು ಉಗ್ರರು. ಸಿಂಧೂರವನ್ನ ಯಾವ ರೀತಿಯಾಗಿ ನೀವು ಅಳಿಸಿದ್ರೋ ಅದೇ ರೀತಿಯಾಗಿ ಭಾರತ ಕೂಡ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡುತ್ತೆ. ಇದು ಆರಂಭ, ಗೇಮ್ ಬಿಗಿನ್ಸ್ ಅಂತ ಹೇಳ್ತೀವಲ್ಲ, ಈಗ ಆರಂಭ ಆಗಿದೆ ಅಷ್ಟೇ. ಇನ್ನು ವೇಟ್ ಮಾಡಿ, ಇನ್ನು ವೇಟ್ ಮಾಡಿ. ನೀವು ಎಷ್ಟು ಬುಲೆಟ್ ಹೊಡಿತೀರಿ? 10 ಬುಲೆಟ್ ಹಾರಿಸ್ತೀರಾ? 1000 ಬುಲೆಟ್ ಬರ್ತಾವ ನಿಮ್ ಕಡೆ. ನೀವು ಶೆಲ್ ಹಾರಿಸಿದ್ರೆ ಮಿಸೈಲ್ ತೂರಿ ಬರ್ತಾವ ನಿಮ್ ಕಡೆ. ಗಡಿ ಭಾಗದಲ್ಲಿ ಫುಲ್ ಅಲರ್ಟ್ ಆಗಿದ್ದಾರೆ. ಪಾಕಿಸ್ತಾನದಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಭಯ, ನಾವು ರೆಡಿ ಆಗಿದ್ದೀವಿ, ನಾವು ಸಿದ್ಧರಾಗಿದ್ದೀವಿ, ಬನ್ನಿ. ನಮ್ಮವರು ರೆಡಿ ಆಗಿದ್ದಾರೆ, ಕಾಯ್ತಾ ಇದ್ದಾರೆ. ಇಷ್ಟು ದಿನದಿಂದ ಕಾಯ್ತಾ ಇದ್ದಾರೆ ಅಂತಂದ್ರೆ ಒಬ್ಬೊಬ್ಬ ಸಿಕ್ಕಿದ್ರು ಕೂಡ ಉಗ್ರರನ್ನ ಅವರ ಗುರುತು ಸಿಗಬಾರದು, ಆ ತರ ಉಡೀಸ್ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಅವತ್ತು ಆ ಚಿಕ್ಕ ಮಗು ಅಪ್ಪ ಪ್ಲೀಸ್ ಎದ್ದು ಬಾ ಅಂತೇಳಿ ಕಣ್ಣೀರಾಗ್ತಿತ್ತಲ್ಲ, ಅದನ್ನ ನೋಡಿ ನಮ್ಮ ಯೋಧರ ರಕ್ತ ಕುದಿತಾ ಇತ್ತು. ಮದುವೆ ಆಗಿ ಇನ್ನೂ ಒಂದು ವಾರ ಆಗಿಲ್ಲ, ನನ್ನ ಗಂಡನ ನಾನು ಕಳ್ಕೊಂಡೆ ಅಂತೇಳಿ ಆ ಹೆಣ್ಣು ಮಗು ಕಣ್ಣೀರಾಗ್ತಲ್ಲ, ಅದನ್ನು ನೋಡಿದಂತ ನಮ್ಮ ಯೋಧರ ರಕ್ತ ಕುದಿಯೋದಕ್ಕೆ ಶುರುವಾಗಿತ್ತು. ಇಷ್ಟೆಲ್ಲ ಆದ್ಮೇಲೆ ಇನ್ನು ಸುಮ್ಮನೆ ಕೂರೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಘಂಟಾಘೋಷವಾಗಿ ಘೋಷಣೆಯನ್ನ ಮಾಡಿದ್ರು ಬಿಹಾರದಲ್ಲಿ.
ಅಮಿತ್ ಶಾ ಅವರು ಮಹಾರಾಷ್ಟ್ರದಲ್ಲಿ ನಿಂತು ಸಂದೇಶವನ್ನ ಕೊಟ್ಟಿದ್ರು. ಇಲ್ಲಿಂದ ಸಂದೇಶವನ್ನ ಕೊಡ್ತಾ ಇದೀವಿ, ರೆಡಿ ಇರಿ. ಹೊಡಿತೀವಿ, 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 ನುಗ್ಗಿ ಹೊಡಿತೀವಿ. ಹೇಳಲ್ಲ, ಹೊಡೆದಾದ್ಮೇಲೆ ಹೇಳ್ತೀವಿ ಅಂದಿದ್ರು. ಹೊಡೆದ್ರು, ಈಗ ಹೇಳಿದ್ರು. ಏನಂತ ಹೇಳಿದ್ರು? ಜೈ ಹಿಂದ್ ಅಂತ ಹೇಳಿದ್ರು. ಹೊಡಿತೀವಿ ಅಂತ ಹೇಳಿದ್ರು, ಹೊಡೆಯೋದಕ್ಕಿಂತ ಮುಂಚೆ ಹೇಳಲಿಲ್ಲ. ಹೊಡೆದಾದ್ಮೇಲೆ ಜೈ ಹಿಂದ್, ನಾವು ಹೊಡೆದಿದೀವಿ, ಅದಕ್ಕೆ ಹೆಸರನ್ನ ಇಟ್ಟಿದೀವಿ ಆಪರೇಷನ್ ಸಿಂಧೂರ ಅಂತೇಳಿ ಅಂತ. ಜಾಯಿಂಟ್ ಆಪರೇಷನ್ ಮಾಡಿದ್ದು, ಜಾಯಿಂಟ್ ಆಪರೇಷನ್. ನಮ್ಮ ಮೂರು ಪಡೆಗಳು ಈ ಕ್ಷಣಕ್ಕೆ ಸಿದ್ಧವಾಗಿದೆ. ಸಮುದ್ರದಲ್ಲಿ ಬರ್ತೀರಾ ಬನ್ನಿ, ಆಕಾಶದಲ್ಲಿ ಬರ್ತೀರಾ ಬನ್ನಿ, ಭೂಮಿ ಮೇಲೆ ಬರ್ತೀರಾ ಬನ್ನಿ, ಎಲ್ಲಾ ಕಡೆಯಿಂದಲೂ ಕೂಡ ಚಕ್ರವ್ಯೂಹವನ್ನ ನಿರ್ಮಾಣ ಮಾಡಲಾಗಿದೆ. ನೀವು ಚಕ್ರವ್ಯೂಹದ ಒಳಗಡೆ ಬಂದು ಸಿಕ್ಕಾಕೋಬೇಕಷ್ಟೇ. ಚಕ್ರವ್ಯೂಹದಲ್ಲಿ ಬಂದು ಸಿಕ್ಕಾಕೋಬೇಕಷ್ಟೇ. ಬನ್ನಿ. ರಿಪಬ್ಲಿಕ್ ಮೀಡಿಯಾ ನೆಟ್ವರ್ಕ್ ನ ಎಲ್ಲಾ ಸ್ಟಾಫ್ ಸುಮಾರು 22 ಜನ ಇವತ್ತು ಗಡಿ ಭಾಗದಿಂದಲೇ ಲೈವ್ ರಿಪೋರ್ಟ್ ಅನ್ನ ಮಾಡ್ತಿದ್ದಾರೆ. ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೊಡ್ತಿದ್ದಾರೆ.